ಇವತ್ತಿನ ಬ್ರೇಕಿಂಗ್ ನ್ಯೂಸ್: ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಕೆ, ಕೇಂದ್ರ ಸರ್ಕಾರದಿಂದ ಇವತ್ತಿನ ಸರ್ಪ್ರೈಸ್. ಕೆಲವು ರಾಜ್ಯಗಳಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಎರಡರಿಂದ ಮೂರು ಇಳಿಕೆ, ಜನತೆಗೆ ಖುಷಿ. ಬೈಕ್ ಟ್ಯಾಕ್ಸಿಗಳಿಗೆ ಅಸ್ತು, ಇದೀಗ ಎಲ್ಲ ರಾಜ್ಯಗಳಲ್ಲಿ ಅನುಮತಿ. ಕೇಂದ್ರ ಸರ್ಕಾರದಿಂದ ಬಿಗ್ ತೀರ್ಮಾನ, ಬೈಕ್ ಟ್ಯಾಕ್ಸಿ ಸೇವೆಗೆ ಪರವಾನಗಿ. ಆದರೆ ಕರ್ನಾಟಕ ಸರ್ಕಾರ ಇನ್ನೂ ತೀರ್ಮಾನ ಮಾಡಿಲ್ಲ. ರಾಜ್ಯದಲ್ಲಿ ಮಳೆ ಅಬ್ಬರ ಮುಂದುವರಿಕೆ. ಜುಲೈ ನಾಲ್ಕು ಐದರಂದು ಬಳ್ಳಾರಿ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳಲ್ಲಿ ಭಾರೀ ಮಳೆ ಎಚ್ಚರಿಕೆ, ಜನತೆ ಜಾಗರೂಕರಾಗಿರಿ. ಎಐ ಸಿಸ್ಟಮ್ ಆಸ್ಪತ್ರೆಗಳಲ್ಲಿ ಆರಂಭ. ಬೆಂಗಳೂರು ಸರ್ಕಾರದ ಆಸ್ಪತ್ರೆಗಳಲ್ಲಿ ಆಪರೇಷನ್ಗಳಿಗಾಗಿ ಎಐ ಬಳಕೆ ಶುರು. ಇದು ಆರೋಗ್ಯ ಸೇವೆಯಲ್ಲಿ ಕ್ರಾಂತಿಕಾರಿ ಹೆಜ್ಜೆ. Amman shopping festival ಆರಂಭ. ಬೆಂಗಳೂರು ಪ್ಯಾಲೇಸ್ ಮೈದಾನದಲ್ಲಿ ಜುಲೈ ನಾಲ್ಕರಿಂದ ಹತ್ತರವರೆಗೆ ಶಾಪಿಂಗ್ ಫೆಸ್ಟ್, ಡಿಸ್ಕೌಂಟ್ಗಳಲ್ಲಿ ಮಹಾಪೂರ. ಇದೇ ತರ ಅಪ್ಡೇಟ್ ನ್ಯೂಸ್ಗಳಿಗಾಗಿ ನಮ್ಮ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮತ್ತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.